ನಮ್ಮ Mulbagal P C R D ಬ್ಯಾಂಕಿನ ವಾರ್ಷಿಕ ಮಹಾಸಭೆ. ನಿಜವಾಗ್ಲೂ ನಮ್ಮ ಬ್ಯಾಂಕಲ್ಲಿ ಎಷ್ಟು ಶಿಸ್ತುಬದ್ಧವಾದಂಥ ರೈತರಿದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಿನ್ನೆ ಕೋಲಾರಲ್ಲಿ ಒಂದು ಮೀಟಿಂಗ್ ಆಯಿತು, ಪೊಲೀಸರು ಬಂದು ಮಧ್ಯಪ್ರವೇಶ ಮಾಡಬೇಕಾಯಿತು. ಆದರೆ ಇವತ್ತು ಏನು ಗಲಾಟೆ ಇಲ್ಲದೆ ಶಿಸ್ತುಬದ್ಧವಾಗಿ ಆಲಿಸ್ಕೊಂಡು ಕೇಳಿಸ್ಕೊಂಡಿರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತಾಪಿ ಜನರಿಗೂ ಈ ಬ್ಯಾಂಕಿನ ಸರ್ವ ಸದಸ್ಯರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳು. ಈ ಬ್ಯಾಂಕು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಾರಂಭ ಆಯಿತು. ದಿವಂಗತ ಎಂ ವಿ ಕೃಷ್ಣಪ್ಪನವರ ದೂರದೃಷ್ಟಿಯಲ್ಲಿ ಈ ಬ್ಯಾಂಕೆಲ್ಲ ಪ್ರಾರಂಭ ಆಯಿತು. ಆವತ್ತಿಂದ ಇವತ್ತರೆಗೂ ಜನಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈ ಒಂದು ಪಿ ಸಿ ಆರ್ ಡಿ ಬ್ಯಾಂಕ್ಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಎಂದರೋ ಮಹಾನುಭಾವರು అందరికీ నా ಪಾದಾಭಿವಂದನಾಲು. ಯಾಕಂತಂದರೆ ಒಂದು ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಭಾಳಷ್ಟು ಕಷ್ಟಗಳು, ನಷ್ಟಗಳು, ದುಃಖಗಳು, ದುಮ್ಮನಗಳು ಎಲ್ಲ ಬರ್ತವೆ. ಅವನ್ನೆಲ್ಲ ದಾಟ್ಕೊಂಡು ಈಗ ಸುಮಾರು
చెప్పండి చెప్పండి సార్.
ಎಂಬತ್ನಾಲ್ಕು ವರ್ಷ ಆಗಿದೆ ಬ್ಯಾಂಕ್ಗೆ.
ఇస్తా ఉంది సార్, నేను ఇంటికి వస్తాను.
ಈ ಎಂಬತ್ನಾಲ್ಕು ವರ್ಷದಲ್ಲಿ ಬೇರೆ ಕಡೆ ಹೋಲಿಸ್ಕೊಂಡ್ರೆ ನಮ್ಮ ಜಿಲ್ಲೆಯಲ್ಲೇ ಮುಳಬಾಗಿಲು ತಾಲೂಕು ಪ್ರಥಮವಾಗಿರುತ್ತೆ ಎಲ್ಲದರಲ್ಲೂ.
ఓకే సార్, బెంగళూరు రాలేదు.
ಸಾಲ ಕೊಡೋದ್ರಲ್ಲಾಗಲಿ, ಸಾಲ ವಸೂಲಾತಿಯಲ್ಲಾಗಲಿ, ಮೆಂಬರ್ಶಿಪ್ ಕೊಟ್ಟಿರೋದ್ರಾಗಲಿ ಎಲ್ಲದರಲ್ಲೂ ನಂಬರ್ ಒನ್ ಸ್ಥಾನದಲ್ಲಿದೆ.
ఇస్తాను.
ಬಿಲ್ಡಿಂಗಲ್ಲಾಗಲಿ. ಈಗ ಉದಾಹರಣೆಗೆ ನಮ್ಮ ಪಕ್ಕದ ಚಿಂತಾಮಣಿಯಲ್ಲಿ ಹೋದರೆ ಪಿ ಎಲ್ ಡಿ ಬ್ಯಾಂಕ್ ನಡೀದೆ ಪಾಪರಾಗಿ ಲಿಕ್ವಿಡೇಟ್ ಆಗೋಗಿದೆ. ಬೇರೆ ಕಡೆ ತಾಲೂಕುಗಳಲ್ಲಿ ಕೂಡ ಬಹಳಷ್ಟು ಬ್ಯಾಂಕ್ಗಳು ಶೋಚನೀಯ ಸ್ಥಿತಿಯಲ್ಲಿದೆ. ಇಲ್ಲಿನ ಆಡಳಿತ ಮಂಡಳಿ ಈಗ ಡಿಪಾಸಿಟ್ ಎಲ್ಲ ವಸೂಲಿ ಮಾಡಿ ಆ ಡಿಪಾಸಿಟನ್ನು ಬಡ್ಡಿ ಕೊಟ್ಟು ಕೊಟ್ಟು ಈಗ ಏನು ನಮ್ಮ ಸಿಬ್ಬಂದಿ ವರ್ಗ ಇದ್ದಾರೋ ಅವರಿಗೆ ಬ್ಯಾಂಕಿಂದ ಒಂದು ರೂಪಾಯಿ ಖರ್ಚಿಲ್ಲದೆ ಇತರೆ ಬಾಕಿ ಇಂದ ಬರ್ತಕ್ಕಂಥ ಆದಾಯದಲ್ಲಿ ಸಂಬಳ ಮಾಡ್ಕೊಂಡು ಹೋಗುವಂಥ ಒಂದು ಕೆಲಸನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯವರು ಕೂಡ ನಿಮ್ಮೆಲ್ಲರ ಪರವಾಗಿ ಕೂಡ ಅವ್ರನ್ನೂ ಕೂಡ ನಾನು ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಕೆಲವು ಸದಸ್ಯರು ಹೇಳ್ತಾ ಇದ್ರು ನೋಟಿಸ್ ಬಂದಿಲ್ಲ ಅದು ಇದು ಅಂತ. ನಿಜ, ಏನಾಗತ್ತೆ ಅಂದರೆ ಪೋಸ್ಟಲ್ಲಿ ಬರೋದು ಕೆಲವು ಪೋಸ್ಟ್ ಮ್ಯಾನ್ಗಳು ಮನೆ ಊರುಗಳಿಗೆ ಹೋಗಲ್ಲ. ಆದರೂ ಸಹ ಬ್ಯಾಂಕಲ್ಲಿ ಏನು ಮಾಡ್ತಾರೆ, ಪತ್ರಿಕಾ ಪ್ರಕಟಣೆ ಕೊಟ್ಟಿರ್ತಾರೆ ಇಂಥ ದಿವಸ ಮೀಟಿಂಗ್ ಇದೆ ಅಂತ. ಆಮೇಲೆ ಮೊಬೈಲ್ ಫೋನ್ ನಂಬರ್ ಕೊಟ್ಟಿದ್ರೆ ಮೊಬೈಲಲ್ಲಿ ಮೆಸೇಜ್ ಕೊಟ್ಟಿರ್ತಾರೆ, ಆಮೇಲೆ ನೋಟಿಸ್ ಕೊಟ್ಟಿರ್ತಾರೆ. ಇಷ್ಟು ಮಾಡ್ತಾರೆ. ಯಾರನ್ನೂ ಮೀಟಿಂಗ್ ಬಾರ್ದಂಗೆ ಮಾಡಬೇಕು ಅಂತ ಯಾರಿಗೂ ಇಲ್ಲ. ಎಲ್ಲರನ್ನೂ ಭಾಗವಹಿಸಿ ಏನಾದರೂ ಸಲಹೆ ಸೂಚನೆ ತಗೊಂಡು ಬ್ಯಾಂಕನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದ ಎಲ್ರಿಗೂ ಕೂಡ ಸೇರಿಸ್ತಾ ಇರ್ತಾರೆ. ಕೆಲವು ಕಾರಣಾಂತರಗಳಿಂದ ಬರ್ ಬಂದಿರಲ್ಲ ನೋಟಿಸು. ಅದಕ್ಕೇನಾದರೂ ರಾಜಕೀಯ ಲೇಪ ಪಡಿಸೋದಾಗಲಿ ಅಥವಾ ಸಿಬ್ಬಂದಿಯವರು ನಮಗೆ ಕಳಿಸಿಲ್ಲ ಅಂತಾಗಲಿ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಯಾಕಂತಂದರೆ ಎಲ್ಲ ಸರ್ವ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಬೇಕು.
ಏನಾದರೂ ಸಲಹೆ ಸೂಚನೆ ಕೊಡಬೇಕು ಅನ್ನೋದಕ್ಕೆ ಈ ಸಭೆಯನ್ನು ಮಾಡೋದು. ಆದ್ದರಿಂದ ನಮ್ಮ ಬ್ಯಾಂಕು ಪ್ರಗತಿಯಲ್ಲಿದೆ. ನಿಮ್ಮೆಲ್ಲರ ಎಲ್ಲರ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಪ್ರಗತಿಯನ್ನು ಈ Mulbagal P C R bank ಸಾಧಿಸಲಿ. ನಾನೊಂದು ರೈತರಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ನಾನು ಒಬ್ಬ ರೈತ ಮಗನಾಗಿ ನಾನು ಪಿ ಎಲ್ ಡಿ ಬ್ಯಾಂಕಿಂದ ಆಮೇಲೆ ಅಪೆಕ್ಸ್ ಬ್ಯಾಂಕ್, ರಾಜ್ಯ ಅಪೆಕ್ಸ್ ಬ್ಯಾಂಕ್ ಅದೆಲ್ಲ ಹೋಗಿದ್ದೆ. ಪ್ರತಿ ಜಿಲ್ಲೆಯಲ್ಲೂ ಹೋಗಿ ನೋಡಿದ್ದೇನೆ. ಮಂಗಳೂರು ಈ ಕಡೆ ಎಲ್ಲ ಹೋದಾಗ ಎಷ್ಟು ಶಿಸ್ತುಬದ್ಧವಾಗಿ ಲೋನ್ ಕಟ್ತಾರೆ ಅಂತಂದರೆ ಅಷ್ಟು ಶಿಸ್ತುಬದ್ಧವಾಗಿ ಕಟ್ತಾರೆ. ಈಗ ನಾವು ನಮ್ಮಷ್ಟಕ್ಕೆ ನಾವೇ ಒಂದು ಪ್ರಶ್ನೆ ಹಾಕ್ಕೋಬೇಕು. ನಾವು ತಗೊಂಡಿರ್ತಕ್ಕಂಥ ಸಾಲ ಇವತ್ತಾಗಲಿ, ನಾಳೆ ಆಗಲಿ, ನಾಳೆದ್ದಾಗಲಿ, ಆಚೆ ನಾಳೆದ್ದಾಗಲಿ ನಾವೇ ಕಟ್ಟಬೇಕೇ ಹೊರತು ಇನ್ಯಾರು ಕಟ್ಟಲ್ಲ. ಯಾರಾದ್ರೂ ಬೇರೆಯವ್ರು ಕಟ್ತಾರಾ ಹೇಳಿ? ಯಾರಾದ್ರೂ ಕಟ್ತಾರಾ? ನಮ್ಮ ಜಮೀನು ಅಡಮಾನ ಕೊಟ್ಟಿರ್ತೀವಿ, ನಾವು ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂತಂದ್ರೆ ಜಮೀನು ಇಲ್ಲಿ ಮಾರ್ಟಿಗೇಜ್ ಮಾಡಿರ್ತೀವಿ. ಆದ್ರಿಂದ ಒಂದನ್ನು ಜ್ಞಾಪಿಸ್ಕೊಳ್ಳಿ, ಇವತ್ತಲ್ಲ ನಾಳೆ ಯಾವತ್ತಾದ್ರೂ ನಾವೇ ಕಟ್ಟಬೇಕು. ಅದನ್ನ ಕಂತು ಪ್ರಕಾರ ಕಟ್ಕೊಂಡು ಹೋದ್ರೆ ಇದರಷ್ಟು ಈಸಿ ಸಾಲ ಇನ್ಯಾವುದು ದೇಶದಲ್ಲಿಲ್ಲ. ಯಾಕಂತಂದ್ರೆ ನಾವು ಚೆನ್ನಾಗಿ ಕಂತುಗಳು ಕಟ್ಕೊಂಡು ಹೋಗ್ತಾ ಇದ್ರೆ ಬಡ್ಡಿ ಮನ್ನಾ ಇರುತ್ತೆ. ಯಾಕೆ ಹಿಂಗೆ ಮಾಡಿದ್ದಾರೆ ಸರ್ಕಾರ ಅಂತಂದ್ರೆ, ಹಿಂದಿನ ದಿನಗಳಲ್ಲಿ ಯಾರು ಸಾಲ ಕಟ್ಟದೆ ಇದ್ಬಿಟ್ಟಿದ್ರು, ಹಠಮಾರಿತನ ಮಾಡಿಕೊಂಡು ಏನಾಗುತ್ತೋ ಆಗ್ಲಿ ಅಂತ ಇದ್ಬಿಟ್ಟಿದ್ರು. ಇನ್ನು ಕೆಲವರು ಮಾನ ಮರ್ಯಾದೆಗೆ ಬಗ್ಗೆ ಕಟ್ತಾ ಇದ್ರು. ನಾನು ಚಿಕ್ಕವನಿದ್ದಾಗ ನಮ್ಮ ಪಿ ಎಲ್ ಡಿ ಬ್ಯಾಂಕಿಂದ ಡಂಗೋರ ಆಗ್ತಾ ಇದ್ರು, ಊರ ಹತ್ರ ಬಂದಿದ್ದವ್ರು ಕಟ್ಟಬೇಕು ಅಂತ ಬಹಳ ಅವಮಾನ ಆಗ್ತಾ ಇತ್ತು. ಅಂತ ಒಂದು ಕಾಲದಲ್ಲಿ ಮನೆಯಲ್ಲಿ ಏನು ತಿಂಡಿ, ಅದ್ರ ರಾಗಿ, ಭತ್ತ ಇಂಥದ್ದೆಲ್ಲ ಕೂಡ ಎತ್ಕೊಂಡ್ ಬಂದ್ಬಿಡ್ತಾರೆ, ಆಕ್ಷನ್ ಆಗ್ತಾ ಇದ್ರು. ಈಗ ಆ ಪರಿಸ್ಥಿತಿ ಇಲ್ಲ. ಯಾಕಂತಂದ್ರೆ ಮೊದಲು ಯಾರು ಸೋಂಬೇರಿಗಳಾಗಿ ಕಟ್ಟದೇ ಇದ್ರೋ ಅಂಥದಕ್ಕೆ ಸರ್ಕಾರ ಮನ್ನಾ ಮಾಡ್ತು. ಸರ್ಕಾರ ಮನ್ನಾ ಮಾಡಿದ ಕೆಲವು ರೈತರಲ್ಲಿ ಏನು ಬಂದ್ಬಿಡ್ತು, ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರಿಗೆ ನಮಗೆ ಏನು ಸಹಾಯ ಸಿಗ್ತಾ ಇಲ್ಲ, ಕಟ್ಟದೇ ಇರ್ತಕ್ಕಂಥವ್ರಿಗೆ ಸರ್ಕಾರ ಸಹಾಯ ಮಾಡ್ತು, ನಾವ್ಯಾಕೆ ಕಟ್ಟಬೇಕು ಅನ್ನೋಂಥ ಒಂದು ಮನೋಭಾವ ನಮ್ಮ ರೈತರಲ್ಲಿ ಬಂತು. ಅದಕ್ಕೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು. ಏನು ಅಂತಂದ್ರೆ, ಯಾರು ಚೆನ್ನಾಗಿ ಕಟ್ತಾರೋ ಅಂಥವ್ರನ್ನ ಸಹಾಯ ಮಾಡೋಣ, ಕಟ್ಟದೇ ಇರೋಕೆ ಮಾಡೋದು ಬೇಡ ಅನ್ನೋ ಸಹಾಯ ಇದಕ್ಕೆ ಬಂದು ಈಗ ಯಾರು ಚೆನ್ನಾಗಿ ಕಟ್ಕೊಂಡು ಹೋಗ್ತಾರೋ ಅವ್ರಿಗೆ ಬಡ್ಡಿ ಸರ್ಕಾರದಿಂದ ಬರಿಸ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಕಂತು ಕಟ್ಟಿದ್ರೆ ಬಡ್ಡಿ ಬರುತ್ತೆ. ಆಮೇಲೆ ಸುಸ್ತಿ ಯಾಕಾಗತ್ತೆ ಏನು ಅಂತಂದ್ರೆ, ನಮ್ಮ ರೈತರು ಇವಾಗ ಜನವರಿ ಒಂದನೇ ತಾರೀಕು ಕಟ್ಟಬೇಕು, ಕಟ್ಟಲಿಲ್ಲ, ಇವರು ಗೌರ್ಮೆಂಟ್ಗೆ ಇಷ್ಟು ಕಟ್ಟಿದ್ದಾರೆ ಅಂತ ಒಂದು ಬಿಲ್ ಪಾ ಕಳಿಸ್ಬೇಕು. ಆ ಬಿಲ್ಗೆ ಸರ್ಕಾರದಿಂದ ಬಡ್ಡಿ ಬರುತ್ತೆ. ಯಾವಾಗ ಇವರು ಕಟ್ಟಿಲ್ಲ, ಸರ್ಕಾರ ಬಡ್ಡಿ ಬರದೇ ಇದ್ದಾಗ ಅವಾಗ ಸುಸ್ತಿ ಆಗುತ್ತೆ. ಇದನ್ನು ತಪ್ಪಿಸ್ಬೇಕು. ನಾನು ತಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ ಏನಂತಂದ್ರೆ, ನಮ್ಮ ಸಾಲನ ನಾವೇ ಕಟ್ಟಬೇಕಾಗತ್ತೆ. ಅದರಿಂದ ಚಾಚು ತಪ್ಪದೆ ಕರೆಕ್ಟಾಗಿ ಇನ್ಸ್ಟಾಲ್ಮೆಂಟ್ ಏನು ಇನ್ಸ್ಟಾಲ್ಮೆಂಟ್ ಏನು ಬರುತ್ತೋ ಆ ಟೈಮಿಗೆ ಕಟ್ಕೊಂಡು ಹೋದರೆ ಡೆಫಿನೆಟ್ಟಾಗಿ ಈ ಸಾಲದ ಹೊರೆ ಇರುವುದೇ ಇಲ್ಲ. ಒಂದೆರಡು ಸಲ ಇನ್ಸ್ಟಾಲ್ಮೆಂಟ್ ಕಟ್ಟಲಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಬೀಳೋದು, ಆ ವಸೂಲಿಗೆ ಬರೋದು, ವಸೂಲಿ ಚಾರ್ಜಸ್ ಇವೆಲ್ಲ ಬರ್ತವೆ. ಅದರಿಂದ ಆ ರೀತಿ ಆಗೋದು ಬೇಡ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಲ ಕೊಡುವಂಥ ಒಂದು ಶಕ್ತಿ ತುಂಬೋಣ. ಅದ್ರ ಜೊತೆಗೆ ನಿಮ್ಮೆಲ್ಲರಲ್ಲೂ ಕೂಡ ಇನ್ನೊಂದು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡೋದೇನೆಂದರೆ, ಠೇವಣಾತಿಗಳೆಲ್ಲ ಸಿಗುತ್ತೋ ಅಲ್ಲೆಲ್ಲ ಬ್ಯಾಂಕಲ್ಲಿ ಠೇವಣಿ ಮಾಡಿಸಿ. ಬೇರೆ ಕಮರ್ಷಿಯಲ್ ಬ್ಯಾಂಕ್ಗಿಂತ ನಮ್ಮ ಬ್ಯಾಂಕಲ್ಲಿ ಬಡ್ಡಿ ಜಾಸ್ತಿ ಕೊಡ್ತೀವಿ. ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, P L D bank ನಮ್ಮ ಬ್ಯಾಂಕ್, ನಾವು ಇವತ್ತು ಕೂತ್ಕೊಂಡಿದ್ದೀವಿ. ಇಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಕೇಳುವಂಥ ಒಂದು ಶಕ್ತಿ ಇದೆ. ಓಟ್ ಹಾಕೋ ಒಂದು ಹಕ್ಕು ಕೊಟ್ಟಿದ್ದಾರೆ, ಇಷ್ಟೆಲ್ಲ ಇದೆ. ಇಂಥ ಬ್ಯಾಂಕನ್ನು ಡಿಪಾಸಿಟ್ ಮಾಡೋದು ಬಿಟ್ಬಿಟ್ಟು ಮೈಸೂರು ಬ್ಯಾಂಕು, ಕೆನರಾ ಬ್ಯಾಂಕು ಅಲ್ಲಿ ಹೋಗಿ ಕಟ್ಟಿ ಬ್ಯಾಂಕ್ ಡಿಪಾಸಿಟ್ ಮಾಡಿದ್ರೆ ಅಲ್ಲಿ ಹೋಗಿ ನೀವೇನು ಪ್ರಶ್ನೆ ಮಾಡೋಷ್ಟಿಲ್ಲ, ಬಡ್ಡಿ ಮಾತ್ರ ತಗೋಬೋದು ಅಷ್ಟೇ. మనిషేనిది మనిషేనికి మనం ఎరువు తోలಲ್ಲ, అప్పుడే పంట బాగా పండేది. మన ఎరువు పోయి ఇంకెవరికో జమీనోడికి ఇచ్చేస్తే మన చేనులో పంట పండేది చెప్తా. ದಯವಿಟ್ಟು ಅದಕ್ಕೆ ಎಲ್ಲರೂ ಇಲ್ಲಿನ ವ್ಯವಹಾರಗಳನ್ನು ಡಿಪಾಸಿಟ್ ಮಾಡೋದಾಗಲಿ, ಸಾಲ ಕಟ್ಟೋದ್ರಲ್ಲಾಗಲಿ ಇದೆಲ್ಲ ಕೂಡ ರೂಢಿಸ್ಕೋಬೇಕು ಅಂತೇಳಿ ನನ್ನ ಎರಡು ಮಾತು ಮುಗ್ತೀನಿ. Thank you.